ಅಂದಹಾಗೆ ವೀಕ್ಷಕರೇ, ಶಿವಮೊಗ್ಗದ ಹೊಸನಗರದಲ್ಲಿ ನಡೆದಂಥ ಸುಗ್ಗಿ ಹಬ್ಬದಲ್ಲಿ ಈ ವಾಹನವನ್ನು ನೋಡಿದ್ವಿ. ರೈತರಿಗೆ ಇದು ಉಪಯೋಗ ಆಗುತ್ತೆ ಅಂತ ಗೊತ್ತಾಯ್ತು, ಆದರೆ ಯಾಕೆ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಅಷ್ಟರೊಳಗೇನೆ ಅದು ರೊಟೇಟ್ ಆಗಲಿಕ್ಕೆ ಆರಂಭ ಆಗ್ಬಿಡ್ತು. ಹಾಗೆಯೇ ಚಲನೆ ಆಗ್ತಾ ಇದ್ದ ಆ ವಾಹನವನ್ನು ನೋಡಿದಾಗ ಅದು ರಿಮೋಟ್ನಿಂದ ಕೆಲಸ ಮಾಡ್ತಿದೆ ಅನ್ನೋದು ಗೊತ್ತಾಗಲಿಕ್ಕೆ ಸ್ವಲ್ಪ ಹೊತ್ತೇನೆ ಬೇಕಾಯಿತು. ಯಾವುದೇ ಪ್ರೆಷರ್ ಇಲ್ಲದೇನೆ ಕೂಡ ಇದನ್ನು ನಿರ್ವಹಿಸ್ಬೋದು. ಈಗ ನೋಡೋಣ ಬನ್ನಿ, ನಾವು ವಾಹನದ ಹತ್ತಿರ ಹೋಗ್ತಾ ಇದ್ದೇವೆ, ಯಾರು ಕೂಡ ಕಾಣಿಸ್ತಾ ಇಲ್ಲ. ನೋಡಿ, ಇದರ ಸುತ್ತಮುತ್ತಲು ಕೂಡ ನೋಡಿದಾಗ ಯಾರು ಕೂಡ ಇಲ್ಲ. ಆದರೆ ನಮಗೆ ಆಶ್ಚರ್ಯ ಅನಿಸಿದ್ದು ನೋಡಿ, ಎಷ್ಟೋ ದೂರದಲ್ಲಿ ಇದರ ಒಂದು ಈ ಕಂಪನಿಯ ರಿಪ್ರೆಸೆಂಟೇಟಿವ್ಸ್ ಇದ್ದಾರೆ. ಅವರು ತಮ್ಮ ರಿಮೋಟ್ ಮೂಲಕ ಇದನ್ನು ಚಾಲನೆ ಮಾಡ್ತಾ ಇದ್ದಾರೆ. ಹೌದು, ಈ ವಾಹನದ ಹೆಸರು ಎಕ್ಸ್ಮ್ಯಾಟಿಕ್ ಅಂತ. ವೀಕ್ಷಕರೇ, ಈ ವಾಹನ ನಾಲ್ಕು ಗಾಲಿಯನ್ನು ಹೊಂದಿದೆ, ನಿಂತಲ್ಲೇ ತಿರುಗ್ತದೆ, ಐದುನೂರು ಕೆ ಜಿ ಭಾರವನ್ನು ಹೊರತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ, ಬ್ಯಾಟರಿ ಮೂಲಕ ಕಾರ್ಯನಿರ್ವಹಿಸ್ತದೆ, ರಿಮೋಟ್ನಿಂದ ಇದು ಚಲಿಸ್ತದೆ. ಇನ್ನಿತರ ತಾಂತ್ರಿಕ ಮಾಹಿತಿ ಬೇಕು ಅಂತಾದರೆ ಒಮ್ಮೆ ಪೂರ್ತಿ ಚಾರ್ಜ್ ಆಗಲಿಕ್ಕೆ ಐದು ಗಂಟೆ ಸಾಕು. ಪ್ರತಿ ಚಾರ್ಜ್ ಆದಾಗ ಅದು ಎಂಟು ಗಂಟೆ ಚಲಿಸ್ತದೆ. ಇದಕ್ಕೆ ಬೂಮ್ ಸ್ಪ್ರೇಯರನ್ನು ಅಳವಡಿಸ್ಬೋದು, ಮುನ್ನೂರೈವತ್ತು ಲೀಟರ್ ಟ್ಯಾಂಕನ್ನು ಹಾಕ್ಬೋದು, ರಸಗೊಬ್ಬರ ಡಿಸ್ಪೆನ್ಸರನ್ನು ಹಾಕ್ಬೋದು, ಟಿಲ್ಲರನ್ನು ಹಾಕ್ಬೋದು. ಬ್ಯಾಟರಿ ಚಾಲಿತ ಆಗಿರೋದ್ರಿಂದ ಅತಿ ಕಡಿಮೆ ನಿರ್ವಹಣಾ ವೆಚ್ಚದಿಂದ ಈ ಯಂತ್ರವನ್ನು ನಿರ್ವಹಿಸ್ಬೋದು. ನೋಡಿ ವೀಕ್ಷಕರೇ, ಅಲ್ಲಿ ಹೋಗ್ತಾ ಇದೆ ಅಲ್ಲ ಆ ವಾಹನ, ತೋಟದಲ್ಲಿ ಅದಕ್ಕೇನು ಕೆಲಸ ನೋಡೋಣ ಬನ್ನಿ.